ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮಗುವಿನ ಚಿಕಿತ್ಸೆ ಬಿಲ್ ಕಟ್ಟಲು ಭಿಕ್ಷೆ ಬೇಡಿದ ತಾಯಿ. ಬೃಂದಾವನ ಆಸ್ಪತ್ರೆಯ ದನದಾಯಿ ವೈದ್ಯರ ದುರ್ವರ್ತನೆಯಿಂದ ಸಾಂಸ್ಕೃತಿಕ ನಗರಿಗೆ ಕಳಂಕ. ರಸ್ತೆ ಅಪಘಾತದಲ್ಲಿ ಗಾಯಗೊಂಡ ಮಗುವಿನ ಚಿಕಿತ್ಸೆ ಹೆಸರಿನಲ್ಲಿ ಆಸ್ಪತ್ರೆಯಿಂದ ಹಣ ವಸೂಲಿ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹೆಮ್ಮರಗಾಲ ಗ್ರಾಮದಲ್ಲಿ ಭಿಕ್ಷೆ ಬೇಡಿದ ಮಹಾತಾಯಿ. ಮೃತಪಟ್ಟ ಮಗುವಿನ ದೇಹ ಕೊಡಲು 1.5 ಲಕ್ಷ ಕೇಳಿದ ಬೃಂದಾವನ ಆಸ್ಪತ್ರೆ ಸಿಬ್ಬಂದಿ. ಸಿಎಂ ತವರು ಜಿಲ್ಲೆಯಲ್ಲಿ ಮನುಷ್ಯತ್ವ ಇಲ್ಲದ ವೈದ್ಯರು, ಕ್ರಮ ಕೈಗೊಳ್ತಾರ ವೈದ್ಯಾಧಿಕಾರಿಗಳು? ಮಗುವಿನ ಚಿಕಿತ್ಸೆ ಹೆಸರಿನಲ್ಲಿ ದೋಖಾ, ಹಣಕ್ಕಾಗಿ ಮನೆ ಮನೆ ಭಿಕ್ಷೆ ಬೇಡಿದ ಮಗುವಿನ ದೊಡ್ಡಮ್ಮ. ಮೈಸೂರಿನ ಖಾಸಗಿ ಆಸ್ಪತ್ರೆ ಅಧಿಕಾರಿಗಳು ಮತ್ತು ವೈದ್ಯರು ನಡೆದುಕೊಂಡ ರೀತಿಗೆ ಇಡೀ ಮೈಸೂರೇ ತಲೆ ತಗ್ಗಿಸುವಂತಾಗಿದೆ. ಕನಿಷ್ಠ ಮಾನವೀಯತೆ ಇಲ್ಲದ ವೈದ್ಯರ ದುರ್ನಡತೆಗೆ ಊರಿನ ಪ್ರತಿ ಮನೆ ಮನೆಗೆ ತೆರಳಿದ ತಾಯಿಯೋರ್ವಳು ತನ್ನ ಕರುಳಕುಡಿಯ ಮೃತದೇಹಕ್ಕಾಗಿ ಭಿಕ್ಷೆ ಬೇಡಿರುವ ಮನಕಲಕುವ ಘಟನೆ ನಂಜನಗೂಡು ತಾಲೂಕಿನ ಹೆಡತಲೆ ಗ್ರಾಮದಲ್ಲಿ ನಡೆದಿದೆ. ನಂಜನಗೂಡು ಹೈವೇಯಲ್ಲಿ ನಡೆದ ರಸ್ತೆ ಅಪಘಾತವೊಂದರಲ್ಲಿ ಹೆಡತಲೆ ಗ್ರಾಮದ ಮಹೇಶ್, ರಾಣಿ ದಂಪತಿ ಸೇರಿದಂತೆ ಅವರ ಮಗುವಿನ ತಲೆಭಾಗಕ್ಕೂ ಗಂಭೀರ ಗಾಯಗಳಾಗಿತ್ತು. ಸ್ಥಳೀಯರು ಗಾಯಾಳುಗಳನ್ನು ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವ ಬೃಂದಾವನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಿಕಿತ್ಸೆ ಫಲಿಸದೆ ಮಗು ಸಾವನ್ನಪ್ಪಿದ್ದು, ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇತ್ತ ಸಾವನ್ನಪ್ಪಿದ ಮಗುವಿನ ಮೃತದೇಹ ಕೊಡಲು 1.5 ಲಕ್ಷ ಕೇಳಿದ್ದಾರೆ ಕಲ್ಲು ಮನಸ್ಸಿನ ಆಸ್ಪತ್ರೆ ಅಧಿಕಾರಿಗಳು.
ಸೇರು ಗೊಡ್ಡಿ ಭಿಕ್ಷೆ ಬೇಡಿಕೊಂಡು ಒಂದು 20-35 ಸಾವಿರ ತಂದಿದ್ದೀವಿ. ಇಲ್ಲಿ ದುಡ್ಡು ಜಾಸ್ತಿ ಕೇಳ್ತಾವ್ರ, ನಮ್ಗೆ ಅಷ್ಟು ಕೊಡೋ ಶಕ್ತಿ ಇಲ್ಲ. ಕೊಡು.
ಏನಾಗಿತ್ತು?
ಪಾಪುಗ ಆಕ್ಸಿಡೆಂಟ್ ಆಗಿತ್ತು.
ಯಾವತ್ತು?
ಮೊನ್ನೆ ಸಾಯಂಕಾಲ 6 ಗಂಟೆ 6:30 ಅಷ್ಟೊತ್ತಲ್ಲಿ.
ಆಕ್ಸಿಡೆಂಟ್ ಅಂದ್ರೆ ಏನ್ ಬಸ್ಸು ಗಿಸ್ಸು ಆಕ್ಸಿಡೆಂಟ್ ಏನು ಅಂತ, ಹೆಂಗಾಗಿತ್ತು ಏನು ಅಂತ ಹೇಳೋ.
ಬೈಕ್ ಆಕ್ಸಿಡೆಂಟ್ ಆಗಿರೋದು ಬದನೋಳಲ್ಲಿ, ಬದನೋಳಲ್ಲಿ ಆಗಿರೋದು. ಅವ್ರು ಬದನೋಳಲ್ಲ ಗಾಡಿ ಡಿಕ್ಕಿ ಹೊಡ್ಕೊಂಡು ಮಗು ತಾಯಿ ಓದಕ್ಕೆ ಅವ್ರ ಅಪ್ಪ ಓದಕ್ಕೆ ಎಲ್ಲ ಬಿದ್ಕೊಂಡ್ರು. ನಾವು ಅದೇ ಬರೋ ಗಂಟೆ ಇಲ್ಲಿ ಸೇರ್ಸಿರು ಯಾರೋ ಒಬ್ರು.
5:30ಲ್ಲಿ ಮಂಜುನಾಥಲ್ಲಿ ಬಂದದ್ದು ನಾನು. 5:30ಗೆ ಆಕ್ಸಿಡೆಂಟ್ ಆಗೋಗಿತ್ತು. ನಾನು ಮನೆಗೆ ಬರೋ ತನಕ ಬೀಗ ಹಾಕಿದಕ್ಕ ಎಲ್ಲಿಗೋದ್ರು ಅನ್ನೋ ಗಂಟ ನಿನ್ನ ಮಗಳೇ ಬದ್ನೋಳಲ್ಲಿ ಆಕ್ಸಿಡೆಂಟ್ ಆಗೋಗಳ, ಮಗು ತೀರೋಗದ ಇಲ್ಲೇನೆ ತಕೊಂಡು ಹೋಗಾರ ಆಂಬುಲೆನ್ಸಲ್ಲಿ ಹೋಗಿ ಅಂತ ಹೇಳಿದ್ರಪ್ಪ. ಹೋಗ್ ಗಂಟ ಅದಿಲ್ಲ ಅಲ್ಲೊಂದು ಆಸ್ಪತ್ರೆ ಅದೆಲ್ಲಪ್ಪ, ಅಲ್ಲಿ ಕರ್ಕೊಂಡು ಹೋಗಿರೋ ಗಂಟ ನನ್ನ ಮಗುನ ಆಂಬುಲೆನ್ಸಿಂದ ಎತ್ತೆಗಂದಿಲ್ದೆಯೇ ಮಗು ಎತ್ಕೊಂಡು ತಾಯಿ ಬಿಟ್ಬಿಟ್ಟಿದ್ರು. ತಾಯಿನೂ ಮಗುನೂ ಇಲ್ಲಿಗೆ ಕಳ್ಸ್ಬಿಟ್ರು, ಅವ್ರು ಶಿಫ್ಟ್ ಮಾಡಿದ್ರು. ಇಲ್ಲಿ ಕೇಳಗಂಟ ಆಯಿತು ಅಂದ್ಬಿಟ್ಟು ಅಡ್ಮಿಟ್ ಮಾಡ್ಕಂದ್ರಪ್ಪ. ಈಗ ನೋಡಿದ್ರೆ ಇಷ್ಟು ದುಡ್ಡು ಕೊಡಿ ಅಂತಾರೆ. ನಾವು ಈ ಆಸ್ಪತ್ರೆನೇ ನೋಡಿಲ್ಲ ನಾವು ಗಪ್ಪ.
ನಾವು ತುಂಬ ಬಡವರು, ಏನೂ ಇಲ್ಲ, ಗೇಟ್ ಉಂಟು ಗೇಟಿಲ್ಲ. ಅವತ್ತು ಕೂಲಿಗೆ ಹೋಗಿ ನೋಡಿ ಕೈನೇ ತೊಳೆದಿಲ್ಲ ನಾನು.
1.5 ಲಕ್ಷ ಬಡ ಕುಟುಂಬಕ್ಕೆ ಭಾರಿ ದೊಡ್ಡ ಮೊತ್ತವಾಗಿದ್ದು, ಈ ಹಣ ಹೊಂದಿಸಲು ತಮ್ಮ ಗ್ರಾಮಕ್ಕೆ ತೆರಳಿ ಪ್ರತಿ ಮನೆ ಮನೆಯಲ್ಲಿ ಭಿಕ್ಷೆ ಬೇಡಿದ್ದಾರೆ ಮಗುವಿನ ದೊಡ್ಡಮ್ಮ. ತಾಯಿಯು ಸೆರಗೊಡ್ಡಿ ಭಿಕ್ಷೆ ಬೇಡುವ ದೃಶ್ಯ ಗ್ರಾಮಸ್ಥರ ಕಣ್ಣೀರಿಗೆ ಕಾರಣವಾಗಿತ್ತು. ಮಗು ಕಳೆದುಕೊಂಡ ಕುಟುಂಬದ ನೆರವಿಗೆ ನಿಂತ ಗ್ರಾಮಸ್ಥರು ಸುಮಾರು 80,000 ಹಣ ಸಂಗ್ರಹಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಇನ್ನು ಕರುಣೆ ಎಂಬ ಪದ ತಿಳಿಯದ ಆಸ್ಪತ್ರೆಗೆ ತೆರಳಿದ ಗ್ರಾಮದ ಜನರು ಸಾವಿನಲ್ಲೂ ಹಣ ಸುಲಿಗೆ ಮಾಡುತ್ತಿರುವ ಬೃಂದಾವನ ಆಸ್ಪತ್ರೆ ನಡೆಗೆ ವ್ಯಾಪಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆ ಆಸ್ಪತ್ರೆಯ ಈ ನಡೆಗೆ ಸ್ವಯಂ ದೂರು ದಾಖಲಿಸಿ ಕ್ರಮ ಕೈಗೊಳ್ತಾರ ಜಿಲ್ಲಾ ವೈದ್ಯಾಧಿಕಾರಿಗಳಾದ ಕುಮಾರಸ್ವಾಮಿಯವರು ಎಂಬುದನ್ನು ಕಾದು ನೋಡಬೇಕಿದೆ.